Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಂಜೆಗೆ ಹರೀಶ್ರವರ ಮನೆಯಲ್ಲಿ ಜಾಹ್ನವಿ ಮತ್ತು ಸಿದ್ಧಾರ್ಥ್ ಮದುವೆಯ ಮಾತುಕತೆ ಇತ್ತು. ಬ್ಯಾಂಕಿನಿಂದ ಮನೆಗೆ ಹೋಗಿದ್ದ ಸಿದ್ಧಾರ್ಥ್ ಫ್ರೆಶ್ ಆಗುವಷ್ಟರಲ್ಲಿ ಶೋಭಾ ತಯಾರಾಗಿದ್ದರು. ವಾಸುರವರು ಮನೆಗೆ ಬಂದು ಮುಖ ತೊಳೆದು ಸಿದ್ದುನ ಜೊತೆ ಹೊರಟಿದ್ದರು. ಶೋಭಾ ಏನಾದರೂ ಮಾತನಾಡಿ ತಮಗೆ ನಾಚಿಕೆ ಆಗುವಂತೆ ಮಾಡುವರೆಂದು ಅವರನ್ನು ತಡೆಯಲು ಪ್ರಯತ್ನಿಸಿದ್ದರು ವಾಸು. ಆದರೆ ಬಿಡಬೇಕಲ್ಲ ಆ ಹೆಂಗಸು, ಜೋರು ಬಾಯಿ ಮಾಡಿ ಇವರ ಜೊತೆ ಬಂದೇ ಬಿಟ್ಟಿದ್ದರು. ಇತ್ತ ಹರೀಶ್ರವರ ಮನೆಯಲ್ಲೂ ಜಾಹ್ನವಿ ಬೇಗ ಆಫೀಸಿನಿಂದ ಬಂದಿದ್ದಳು. ಖುಷಿಯಿಂದ ತಯಾರಿ ಅಲ್ಲದಿದ್ದರೂ ಸರಳವಾಗಿ ಎಲ್ಲವನ್ನೂ ತಯಾರಿ ಇಟ್ಟುಕೊಂಡಿದ್ದರು ಭಾಗ್ಯ. ಸಿದ್ಧಾರ್ಥ್ ಕುಟುಂಬ ಬಂದಾಗ ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ವಾಸು, ಮದುವೆಗೆ ಸಿದ್ದುನೂ ಒಪ್ಕೊಂಡಿದ್ದಾನೆ. ಅವನು ಹೇಳ್ತಿದ್ದಾನೆ ಮದುವೆ ಸರಳವಾಗಿ ಆಗಬೇಕು ಅಂತ. ಆದರೆ ನಿನಗೆ ಗೊತ್ತೇ ಇದೆ ನನ್ನ ಬಗ್ಗೆ, ಅಲ್ಲದೆ ಒಬ್ಬಳೇ ಮಗಳು ಇರೋದು, ಅದಕ್ಕೆ ಅದ್ಧೂರಿಯಾಗಿ ಮದುವೆ ಮಾಡಬೇಕು ಅನ್ನೋದು ನನ್ನ ಆಸೆ. ನೀವೆಲ್ಲ ಏನು ಹೇಳ್ತೀರಾ ಎಂದು ಕೇಳಿದರು. ಸರ್, ಅವನು ಮದುವೆಗೆ ಒಪ್ಪಿದ್ದು ಖುಷಿನೇ ಇದೆ ನನಗೆ. ಆದರೆ ಜಾಹ್ನವಿಗೆ ನಮ್ಮ ಮನೆಯಲ್ಲಿ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೇನೋ. ತಂದೆಯಾಗಿ ತಾವೂ ಒಮ್ಮೆ ತಿಳಿಸಿದರು ತಮ್ಮ ಅಭಿಪ್ರಾಯವನ್ನು. ಅದೆಲ್ಲ ಮಾತು ಮುಗಿದು ಹೋಗಿದೆ ವಾಸು, ಈಗ ಅವರಿಬ್ಬರು ಮದುವೆ ಆಗಬೇಕು ಅಷ್ಟೇ, ಅದ್ರ ಬಗ್ಗೆ ಮಾತಾಡೋಣ ಎಂದರು ಹರೀಶ್. ಎಲ್ಲ ರೀತಿಯಿಂದಲೂ ಪ್ರಯತ್ನಿಸಿ ಆಗಿತ್ತಲ್ಲ, ಮತ್ತೇನೂ ಉಳಿದಿರಲಿಲ್ಲ. ಸರಿ ಸರ್, ಈ ವಿಷಯದಲ್ಲಿ ನಾನು ಸಿದ್ದುನ ವಿರುದ್ಧ ಹೋಗೋದಿಲ್ಲ, ಅವನು ಹೇಗೆ ಹೇಳ್ತಾನೋ ಹಾಗೆ ಎಂದರು ಅವನೇ ಮಾತನಾಡಲಿ ಎಂಬಂತೆ. ನಾನು ಮೊದಲೇ ಹೇಳಿದ್ದೀನಿ ಸರ್, ಮದುವೆ ಸರಳವಾಗಿ ಆಗಲಿ. ನಿಮ್ಮ ಆಸೆ ಪ್ರಕಾರ ಅದ್ಧೂರಿಯಾಗಿ ಮಾಡಬೇಕು ಅಂದರೆ ಅರ್ಧ ಖರ್ಚು ನಂದು, ಇನ್ನರ್ಧ ನಿಮ್ಮದು ಎಂದ ಸಿದ್ಧಾರ್ಥ್. ಸಿದ್ದು, ಮದುವೆ ಸಂಬಂಧ ತಗೊಂಡು ಬಂದಿದ್ದು ಅವರೇ ಅಲ್ವಾ, ಎಲ್ಲನೂ ಅವರೇ ನೋಡ್ಕೋತಾರೆ, ನೀನು ಸುಮ್ಮನಿರು ಎಂದ ಶೋಭಾರವರು ಹರೀಶ್ರನ್ನು ನೋಡುತ್ತಾ. ನೋಡಿ, ನೀವೇ ನಮ್ಮ ಹುಡುಗನಿಗೆ ಬಂಗಾರ ಕೊಡೋದು, ನಿಮ್ಮ ಮಗಳಿಗೂ ನೀವೇ ಕೊಡೋದು, ಹಾಗೆ ಮನೆಗೆ ಎಲ್ಲ ಸಾಮಾನು ಕೊಡಬೇಕು, ಮದುವೆ ಜೋರಾಗಿಯೇ ಆಗಬೇಕು, ನಮಗೆ ಏನೋ ಕೊರತೆ ಆಗಬಾರ್ದು ಎಂದು ಒಂದೇ ಉಸಿರಿನಲ್ಲಿ ಒದರಿದರು. ಅವರ ಮಾತು ಕುಳಿತಿದ್ದ ಎಲ್ಲರಿಗೂ ಮುಜುಗರ ಎನ್ನಿಸಿತು. ಶೋಭಾ, ನೀನು ಸುಮ್ಮನೆ ಕುತ್ಕೋ ಎಂದರು ವಾಸು ತುಸು ಗಂಭೀರವಾಗಿ. ಅಯ್ಯೋ, ನಾವು ಗಂಡಿನ ಕಡೆಯವರು ರೀ, ನಮಗೆ ಹೇಗೆ ಬೇಕೋ ಹಾಗೆ ಮಾಡಬೇಕು ಅಲ್ವಾ ಈಗ ಅವರು ಎಂದರು ಶೋಭಾ. ಚಿಕ್ಕಮ್ಮ, ನೀವು ಏನು ಮಾತಾಡಬೇಡಿ, ಮದುವೆ ನಾನು ಹೇಗೆ ಹೇಳ್ತೀನೋ ಹಾಗೆ ಆಗೋದು, ಸುಮ್ಮನಿರಿ ಎಂದ ಸಿದ್ಧಾರ್ಥ್ ಚೂರು ಒರಟಾಗಿ. ಮತ್ತು ನಾನು ಎಂದು ಏನೋ ಹೇಳಲು ಬಾಯಿ ತೆರೆದವರನ್ನು ಸುಮ್ಮನಿರಿ ಅಂತ ಹೇಳಿದ್ನಲ್ಲ ಚಿಕ್ಕಮ್ಮ, ಸುಮ್ಮನಿರಿ ಎಂದ ಈಗ ಗಂಭೀರವಾಗಿ. ಈಗವನ ಧ್ವನಿಗೆ ಬಾಯಿ ಮುಚ್ಚಿದರು ಶೋಭಾ.
ಸರ್, ನೀವು ಹೇಳಿ ಎಂದ ಸಿದ್ಧಾರ್ಥ್ ಹರೀಶ್ರವರಿಗೆ. ಸಿದ್ದು, ಮದುವೆ ಖರ್ಚು ನನಗಿರಲಿ ಬಿಡು ಎಂದರು ಅವನಿಗೆ ಖರ್ಚಿನ ತೊಂದರೆ ಆಗುವುದೆಂದು ಭಾವಿಸಿ. ಅವ ಮಾತನಾಡುವ ಮೊದಲೇ, ನಾನು ನೀವು ಅಂತ ಕುತ್ಕೊಳ್ಳೋ ಬದಲು ನಾನೇ ಇದಕ್ಕೆ ಸೊಲ್ಯೂಷನ್ ಹೇಳ್ತೀನಿ ಎಂದಳು ಜಾಹ್ನವಿ. ಎಲ್ಲರೂ ಅವಳತ್ತ ಗಮನ ಕೊಟ್ಟರು. ಸಿದ್ದು, ನಿನಗೆ ಸರಳವಾಗಿ ಮದುವೆ ಆಗಬೇಕು ಅಲ್ವಾ? ಸೊ ನೀನು ಹೇಗೆ ಹೇಳ್ತೀಯೋ ಹಾಗೆ ಮದುವೆ ಆಗೋಣ. ಡ್ಯಾಡಿ, ನಿಮಗೆ ಗ್ರ್ಯಾಂಡಾಗಿ ಆಗಬೇಕು ಅಲ್ವಾ? ನೀವು ಹೇಗೆ ಹೇಳ್ತೀರೋ ಹಾಗೆ ರಿಸೆಪ್ಷನ್ ಮಾಡೋಣ. ಮದುವೆ ಖರ್ಚು ಅವನದ್ದು, ರಿಸೆಪ್ಷನ್ ಖರ್ಚು ನಿಮ್ಮದು, ಓಕೆನಾ ಎಂದಳು ಇಬ್ಬರನ್ನೂ ನೋಡುತ್ತಾ. ಅವಳ ಮಾತು ಸರಿ ಎನ್ನಿಸಿ, ನೀನೇನಂತೀಯ ಸಿದ್ದು ಎಂದು ಕೇಳಿದರು ಹರೀಶ್. ಆಗಲಿ ಸರ್, ಹಾಗೆ ಮಾಡೋಣ ಒಪ್ಪಿದ ಅವ. ಸರಿಯಾಗಿ ಹೇಳಿದೆ ನೋಡು ಜಾಹ್ನವಿ ನೀನು. ಇನ್ನೂ ಕೊಡೋದು ತಗೊಳ್ಳೋದ್ರ ಬಗ್ಗೆ ಮಾತಾಡೋಣ ಎಂದರು ಶೋಭಾ. ಬಾಯಿ ಮುಚ್ಚುವುದೇ ಇಲ್ಲ ಈ ಹೆಂಗಸು. ಕೊಡೋದು ತಗೊಳ್ಳೋದು ಏನೂ ಇಲ್ಲ ಸರ್, ನನಗೆ ನಿಮ್ಮ ಹಣ ಆಸ್ತಿ ಏನೂ ಬೇಡ, ನಾನು ಮೊದಲೇ ಹೇಳಿದ್ದೀನಿ ಇದ್ರ ಬಗ್ಗೆ ಸಿದ್ದು ಎಂದ ಒಂದೇ ಮಾತಿಗೆ. ಅಯ್ಯೋ, ಹಾಗಂದ್ರೆ ಹೇಗೆ ಎಂದರು ಶೋಭಾ. ಶೋಭಾ, ನೀನು ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋದಿದ್ರೆ ಕುತ್ಕೋ, ಇಲ್ಲ ಎದ್ದು ಹೋಗು ಗದರಿದರು ವಾಸು. ಅವರ ಕೋಪ ನೋಡಿ ಸುಮ್ಮನೆ ಕುಳಿತರು ಶೋಭಾ. ಸಿದ್ದು, ನೀನು ಏನೂ ಬೇಡ ಅಂತೀಯ ಅಂತ ಗೊತ್ತು ನನಗೆ, ಆದರೆ ನಾವು ಇರೋ ಒಬ್ಬಳು ಮಗಳಿಗೆ ಏನೂ ಕೊಡಲಿಲ್ಲ ಅಂದರೆ ಹೇಗೆ? ಅಳಿಯನೂ ನೀನೇ, ಮಗನೂ ನೀನೇ ನಮಗೆ ಇನ್ನು ಮುಂದೆ. ಅದಕ್ಕೆ ಹೇಳ್ತಿದ್ದೀನಿ, ನಮ್ಮ ಕರ್ತವ್ಯ ನಮಗೆ ಮಾಡೋದಕ್ಕೆ ಬಿಡು ಎಂದರು ಹರೀಶ್. ಹೌದು ಸಿದ್ದು, ಇಷ್ಟೆಲ್ಲ ಇರೋದು ಅವಳಿಗೆ ಅಲ್ವಾ ಎಂದರು ಭಾಗ್ಯ. ಅವರ ಮಾತಿಗೆ ಶೋಭಾರವರ ಆಸೆಗಳು ಇನ್ನೂ ಹೆಚ್ಚಿದವು. ನಿಮ್ಮಿಷ್ಟ ಸರ್, ಆದರೆ ಆದಷ್ಟು ಸರಳವಾಗಿರಲಿ, ಇನ್ನೂ ನನಗೆ ಅಂತ ಏನೂ ಬೇಡ ಎಂದ ಸಿದ್ದು. ಹೌದು ಡ್ಯಾಡಿ, ಸಿದ್ದು ಹೇಳಿದಾಗೆ ಆಗಲಿ ಎಂದಳು ಜಾಹ್ನವಿ. ಹಾಗೆ ಆಗಲಿ ಮಗಳೇ ಒಪ್ಪಿದ ಹರೀಶ್ರವರು ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದು, ಮದುವೆ ದಿನಾಂಕನ ನಾನು ಕೇಳಿಸಿದ್ದೀನಿ, ಮುಂದಿನ ತಿಂಗಳು 10ನೇ ತಾರೀಕು, ಅಂದರೆ ಇನ್ನೂ 20 ದಿನಕ್ಕೆ ಮದುವೆ ಎಂದರು. ಆಗಲಿ ಸರ್, ನಾನು ಮದುವೆ ಎಲ್ಲಿ ಹೇಗೆ ಅಂತ ಹೇಳ್ತೀನಿ ನಿಮಗೆ ಎಂದನವ. ಸರಿ ಎಂದು ಭಾಗ್ಯರವರ ಮುಖ ನೋಡಿದಾಗ ಅವರು ಅರಿತು ವನಿತಾ ಎಂದು ಕೂಗಿದರು. ಅವಳು ಎಲ್ಲರಿಗೂ ಬಿಸಿ ಬಿಸಿ ಅವಲಕ್ಕಿಯ ಜೊತೆ ಜ್ಯೂಸ್ ತಂದುಕೊಟ್ಟಳು. ಗೋಡಂಬಿ ಹಾಕಿ ಮಾಡಿದ್ದ ಅವಲಕ್ಕಿ ನೋಡಿ ಶೋಭಾರವರ ಬಾಯಲ್ಲಿ ನೀರೂರಿತು. ಆಸೆಪಟ್ಟು ಮತ್ತೆ ವಟವಟ ಎನ್ನುತ್ತಾ ತಿಂದರು. ಹಾಗೆ ಮಾತುಗಳಲ್ಲೇ ಎಲ್ಲರೂ ತಿಂದು ಮುಗಿಸಿದಾಗ, ಸಿದ್ದು ನನ್ನ ಜೊತೆ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದು ಕರೆದಳು ಜಾಹ್ನವಿ. ಅವನಿಗೆ ಮುಜುಗರವಾಯಿತು ಎಲ್ಲರೆದುರು ಹಾಗೆ ಕರೆದಾಗ.
ಅವನ ಮನ ಅರಿತವಳು, ಯಾರೂ ಏನೂ ಅನ್ನೋದಿಲ್ಲ ಬಾ ನೀನು ಎಂದು ತಾನೇ ಮುಂದೆ ಬಂದು ಅವನ ಕೈ ಹಿಡಿದು ಮೇಲೆಬ್ಬಿಸಿ ತನ್ನ ಕೋಣೆಗೆ ಹೋಗಲು ಮೆಟ್ಟಿಲತ್ತ ಹೆಜ್ಜೆ ಇಟ್ಟಳು. ಏನು ಮಾತಾಡಬೇಕಿತ್ತು ನೀನು? ಕೇಳಿದನವ ನಿಂತು. ಏನೋ ಇದೆ ಬಾ ಎಂದಳು ಮುಂದೆ ಹೋಗುತ್ತಾ. ಕೋಣೆಗೆ ಬೇಡ, ಹೊರಗಡೆ ಹೋಗೋಣ ಬಾ ಎಂದವ ಅವಳ ಜೊತೆ ಮನೆಯ ಹೊರನಡೆದ. ಹಾಲ್ನಲ್ಲಿ ಕುಳಿತಿದ್ದವರು ಸುಮ್ಮನೆ ಕುಳಿತರು. ಹೇಳು, ಏನು ಮಾತಾಡಬೇಕು ನೀನು ನನ್ನ ಜೊತೆ? ಕೇಳಿದ ಸಿದ್ದು ಜಾಹ್ನವಿಯ ಎದುರು ನಿಂತು. ಯಾಕೆ ಹೀಗೆ ಯಾವಾಗಲೂ ಮುಖ ಉಬ್ಬಿಸ್ಕೊಂಡೇ ಇರ್ತೀಯ? ಸ್ವಲ್ಪ ನಗ್ತಾ ಇರು ಸಿದ್ದು, ನಾವಿಬ್ಬರು ಮದುವೆ ಆಗ್ತಿದ್ದೀವಿ ಈಗ ಎಂದಳು ಖುಷಿಯಿಂದ. ಗೊತ್ತಿದೆ ನನಗೂ ಎಂದ. ನನ್ನ ಮೇಲೆ ಕೋಪ ಯಾಕೆ ಸಿದ್ದು ನಿನಗೆ? ಅದೇ ಮುಗ್ಧತೆ ಅವಳ ಮಾತುಗಳಲ್ಲಿ. ನಿನ್ನ ಮೇಲೆ ನನಗೆ ಕೋಪ ಇಲ್ಲ ಜಾಹ್ನವಿ, ನನ್ನ ಪರಿಸ್ಥಿತಿ ಮೇಲೆ ಕೋಪ ನನಗೆ ಎಂದ ಎತ್ತಲೋ ನೋಡುತ್ತಾ ನಿಂತು. ನಿನ್ನ ಈ ಪರಿಸ್ಥಿತಿನ ನಾನು ಬದಲಾಯಿಸ್ತೀನಿ ಎಂದಳು. ಅವಳನ್ನೊಮ್ಮೆ ನೋಡಿದವ, ಈಗ ನನ್ನ ಜೊತೆ ಏನು ಮಾತಾಡಬೇಕು ನೀನು ಹೇಳು ಮೊದಲು ಎಂದ. ಈಗ ಗಂಭೀರತೆ ಹೊತ್ತ ಹುಡುಗಿ, ನನಗೆ ಗೊತ್ತು ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ಆದರೆ ನನಗೆ ನೀನು ಹೀಗಿರೋದು ಇಷ್ಟ ಇಲ್ಲ ಸಿದ್ದು. ಅದನ್ನು ಬದಲಾಯಿಸೋದಕ್ಕೆ ನನಗೆ ಇದ್ದಿದ್ದ ದಾರಿ ನಿನ್ನನ್ನು ಮದುವೆ ಆಗೋದು ಅಷ್ಟೇ ಎಂದಳು. ಆ ಥರ ನೀನು ಅಂದ್ಕೊಂಡಿದ್ಯಾ ಜಾಹ್ನವಿ ಎಂದನವ. ನನಗೆ ನಾನು ಅಂದ್ಕೊಂಡಿದ್ದೇ ಸರಿ ಎಂದವಳ ಮಾತಲ್ಲಿ ಇದ್ದದ್ದು ಅಹಂ ಅಲ್ಲ, ಮುಗ್ಧತೆ. ಆ ಮುಗ್ಧತೆ ಅವನ ಜೀವನದ ಖುಷಿ ಬೇಡಿತ್ತು. ಇದನ್ನೇ ನೋಡು ನಾನು ಬೇಡ ಅನ್ನೋದು. ನೀನು ಯೋಚನೆ ಮಾಡಬೇಡ ಸಿದ್ದು, ನೀನು ಹೇಗೆ ಹೇಳ್ತೀಯೋ ಹಾಗೇ ಇರ್ತೀನಿ ನಾನು ನಿನ್ನ ಜೊತೆ. ಆದರೆ ನೀನು ಬೇಸರ ಇರದೇ ಇರೋ ಥರ, ಖುಷಿಯಾಗಿರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನಿನ್ನ ಬದಲಾಯಿಸಬೇಕು ನಾನು. ಕುಮುದ ಹೇಳೋ ಹಾಗೆ ಖುಷಿಯಾಗಿರಬೇಕು ನೀನು ಎಂದಳು ಅವನನ್ನೇ ದಿಟ್ಟಿಸುತ್ತಾ. ನಾನು ಖುಷಿಯಾಗಿಯೇ ಇದ್ದೀನಿ, ಹಾಗೇ ನೀನು ಅಂದ್ಕೊಂಡಿದ್ಯಾ. ಈಗ ಅದೆಲ್ಲ ಬಿಡು ಹೋಗಲಿ. ನಮ್ಮಿಬ್ಬರ ಮದುವೆ ಫಿಕ್ಸ್ ಆಯ್ತಲ್ಲ, ಈಗಲಾದರೂ ಹೋಗೋಣವಾ ಟೀ ಕುಡಿಯೋದಕ್ಕೆ? ಆಸೆಯಿಂದ ಕೇಳಿದಳು. ಈಗ ಜ್ಯೂಸ್ ಕುಡ್ದಿದೀಯ ತಾನೆ, ಮತ್ತೇನು ಟೀ? ಮಕ್ಕಳಂತೆ ಕೇಳುವಂತೆ ಕೇಳಿದ. ಇವತ್ತು ಬೇಡ, ನಾಳೆ ಹೋಗೋಣ. ನಾಳೆದ್ದು ನಾಳೆ ನೋಡೋಣ, ಅಲ್ಲಿ ಎಲ್ಲರೂ ನಮಗೋಸ್ಕರ ಕಾಯ್ತಿರ್ತಾರೆ, ಬಾ ಒಳಗಡೆ ಹೋಗೋಣ ಎಂದವ ಒಳನಡೆದ. ಕುಮುದ ಜೊತೆ ಅದೆಷ್ಟು ಚೆನ್ನಾಗಿ ನಗ್ತಾ ಇರ್ತಿದ್ದೆ ನೀನು, ಈಗ ನೋಡು ಯಾವಾಗಲೂ ಮುಖದಲ್ಲಿ ಗಂಭೀರತೆ ಹೊತ್ಕೊಂಡೇ ಇರ್ತೀಯ. ಬದಲಾಯಿಸ್ತೀನಿ ಸಿದ್ದು ನಾನು ನಿನ್ನನ್ನು, ಮತ್ತೆ ಮೊದಲಿನ ಹಾಗೆ ಬದಲಾಯಿಸ್ತೀನಿ ಎಂದವಳು ಒಳಬಂದಳು. ವಾಸು ಮತ್ತು ಹರೀಶ್ರವರು ಒಬ್ಬರಿಗೊಬ್ಬರು ತಿಳಿಸಿ ಹೊರಟರು. ಜಾಹ್ನವಿ ಖುಷಿಯಿಂದ ಅವರನ್ನು ಕಳುಹಿಸಿಕೊಟ್ಟು ಒಳಬಂದಳು. ಅವಳನ್ನು ನೋಡುತ್ತಿದ್ದಂತೆ ಅಳಲು ಶುರು ಮಾಡಿದರು ಭಾಗ್ಯ.
ಗಾಬರಿಯಾಗಿ ಅವರ ಪಕ್ಕದಲ್ಲಿ ಕುಳಿತ ಜಾಹ್ನವಿ, ಮಮ್ಮ ಏನಾಯಿತು, ಯಾಕೆ ಅಳ್ತಿದೀಯಾ ಎಂದು ಕೇಳಿದಳು ಅವರ ಪಕ್ಕದಲ್ಲಿ ಕುಳಿತು. ಮೊದಲು ಉತ್ತರಿಸದೆ ದುಃಖಿಸುತ್ತಿದ್ದರು ಭಾಗ್ಯ. ಚಿನ್ನದ ಚಮಚ ಬಾಯಲ್ಲಿಟ್ಟುಕೊಂಡು ಬೆಳೆದ ಮಗಳು ಈಗ ಅಂತಹ ಬಡತನದ ಮನೆಗೆ ಸೊಸೆಯಾಗಿ ಹೋಗುವುದೇ ಎಂಬುದೇ ಅವರ ಬೇಸರ. ಹರೀಶ್ರವರಿಗೆ ಅವರ ನೋವು ಗೊತ್ತಿದ್ದರಿಂದ ಸುಮ್ಮನೆ ಕುಳಿತರು. ಮಮ್ಮ ಯಾಕೆ ಅಳ್ತಿದೀಯ ನೀನು ಮತ್ತೆ ಕೇಳಿದಳು ಜಾಹ್ನವಿ. ಬಂಗಾರದ ಹಾಗೆ ಜೋಪಾನ ಮಾಡಿರೋ ಮಗಳನ್ನ ಆ ಮನೆಗೆ ಹೇಗೆ ಕಳಿಸ್ಕೊಡ್ಲಿ ಜಾನು ನಾನು? ಆ ಶೋಭಾನ ನೋಡು ಹೇಗೆಲ್ಲ ಮಾತಾಡ್ತಾಳೆ, ಅವಳ ಜೊತೆ ಹೇಗಿರ್ತೀಯ ನೀನು? ಅವ್ರ ಮನೇನೂ ಅಷ್ಟೊಂದು ಚಿಕ್ಕದಾಗಿದೆ, ಅಲ್ಲಿ ನಿನಗೆ ಇಲ್ಲಿ ಹಾಗೆ ಏನೂ ಇರೋದಿಲ್ವೇ? ಸಿದ್ದನ ಖುಷಿ ಅಂದ್ಕೊಂಡು ಎಲ್ಲಿ ನಿನ್ನ ಖುಷಿ ಹಾಳು ಮಾಡ್ಕೋತೀಯೋ ನೀನು, ಅದೇ ಭಯ ನನಗೆ ಎಂದು ತಮ್ಮ ದುಃಖ ಹೊರಹಾಕಿದರು. ಅವರ ಮನ ಅರಿತ ಜಾಹ್ನವಿ ಮಡಿಲಿಗೆ ತಲೆ ಇಟ್ಟು, ನೀನು ನನ್ನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡಬೇಡ ಮಮ್ಮ, ನನ್ನ ಜೊತೆ ಸಿದ್ದು ಇರ್ತಾನೆ. ಅಷ್ಟಕ್ಕೂ ನಾನೆಲ್ಲಿ ಆ ಮನೆಯಲ್ಲಿ ದಿನಪೂರ್ತಿ ಇರ್ತೀನಿ? ಬೆಳಗ್ಗೆ ಆಫೀಸಿಗೆ ಹೋಗ್ತೀನಿ, ಸಂಜೆ ಇಲ್ಲಿಗೆ ನಿಮ್ಮನ್ನು ನೋಡೋದಕ್ಕೆ ಬರ್ತೀನಿ, ರಾತ್ರಿ ಮಲಗೋದಕ್ಕೆ ಅಷ್ಟೇ ಆ ಮನೆಗೆ ಹೋಗ್ತೀನಿ ಎಂದಳು ಹೀಗೆ ನಡೆಯುವುದೇನೋ ಎಂದು ಯೋಚಿಸಿ. ಎಲ್ಲನೂ ನೀನು ಅಂದ್ಕೊಂಡಿರೋ ಹಾಗೆ ಇರೋದಿಲ್ಲ ಜಾನು ಎಂದರು ಭಾಗ್ಯ ಕಣ್ಣೊರೆಸುತ್ತಾ. ಗೊತ್ತು ಮಮ್ಮ, ಆದರೆ ನೀವು ಯೋಚನೆ ಮಾಡಬೇಡಿ, ಎಲ್ಲನೂ ನಾನು ನೋಡ್ಕೋತೀನಿ ಎಂದಳು ಅವರನ್ನೇ ನೋಡುತ್ತಾ. ಅದೆಷ್ಟು ಬದಲಾಗಿದೆಯಾ ಗೊತ್ತಾ ನೀನು ಎಂದರು ಅವಳ ತಲೆ ಸವರುತ್ತಾ. ಕುಮುದ ಬದಲಾಯಿಸಿದಾಳೆ ಮಮ್ಮ ನನ್ನನ್ನು ಎಂದಳು ಖುಷಿಯಿಂದ. ಹಾ ಜಾನು, ಕುಮುದ ನಿನ್ನ ಜೀವನನೇ ಬದಲಾಯಿಸಿದಾಳೆ ಎಂದ ಹರೀಶ್ರವರಿಗಷ್ಟೇ ಗೊತ್ತು ಅವರ ಮಾತಿನ ಅರ್ಥ. ಮೇಲೆದ್ದ ಜಾಹ್ನವಿ, ಡ್ಯಾಡಿ ಮಮ್ಮ ಈಗ ಇಬ್ಬರೂ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಬನ್ನಿ, ನಾವು ಮೂವರು ಶಾಪಿಂಗ್ ಹೋಗೋಣ, ಹಾಗೆ ನೈಟ್ ಡಿನ್ನರ್ ಮುಗಿಸ್ಕೊಂಡೇ ಬರೋಣ ಎಂದಳು ಅವರ ಮೂಡ್ ಸ್ವಲ್ಪ ಸರಿಯಾಗಲೆಂದು. ಶಾಪಿಂಗ್ ಯಾಕೆ ಕೇಳಿದರು ಭಾಗ್ಯ ಕಣ್ಣೊರೆಸುತ್ತಾ. ನನ್ನ ಗಂಡನ ಮನೆಗೆ ತಗೊಂಡು ಹೋಗೋದಕ್ಕೆ ತಮಾಷೆ ಮಾಡಿದಳು ಜಾಹ್ನವಿ. ಈಗಲೇ ಗಂಡನ ಮನೆ ಅಂತೆಲ್ಲ ಮಾತಾಡ್ತಿದ್ದೀಯಾ, ನಮ್ಮನ್ನು ಬಿಟ್ಟಿರ್ತೀಯಾ ಜಾನು ನೀನು? ಮತ್ತೆ ಅಳುವ ಧ್ವನಿಯಲ್ಲಿ ಕೇಳಿದರು ಭಾಗ್ಯ. ಮಮ್ಮ ನೀನು ಎಮೋಷ್ನಲ್ ಆಗಿ ನನಗೂ ಅಳಿಸ್ಬೇಡ, ನಿಮ್ಮನ್ನು ಬಿಟ್ಟಿರೋದಕ್ಕೆ ನಾನು ಎಲ್ಲಿಗೂ ಹೋಗ್ತಿಲ್ಲ, ಇಲ್ಲೇ ಇದೇ ಊರಲ್ಲೇ ಇರ್ತೀನಿ, ಬೆಳಗಾದರೆ ನಿಮ್ಮ ಕಣ್ಮುಂದೆ ಇರ್ತೀನಿ ಎಂದಳು. ಭಾಗ್ಯ ಬಿಕ್ಕಿಸಿದರು. ಡ್ಯಾಡಿ ಮಮ್ಮಗೆ ಸಮಾಧಾನ ಹೇಳಿ ನೀವು, ಫ್ರೆಶ್ ಆಗಿ ನಾನು ಬರ್ತೀನಿ ಎಂದ ಜಾಹ್ನವಿ ಕೋಣೆಗೆ ನಡೆದಳು. ಅವಳ ಅಳು ಕಂಡು ತಾನೂ ಅತ್ತು ಬಿಡುವಳೆಂಬ ಅಳುಕು ಹುಡುಗಿಗೆ. ತಾನತ್ತರೆ ಅವರ ದುಃಖ ಇನ್ನೂ ಹೆಚ್ಚಾಗುವುದಲ್ಲ. ಅಷ್ಟಾದರೂ ತಿಳುವಳಿಕೆ ಕಲಿತಿತ್ತು ಹಠಮಾರಿ.
ಭಾಗ್ಯ, ಅಳಬೇಡ ನೀನು ಎಂದರು ಹರೀಶ್ ಮಡದಿಯ ಪಕ್ಕದಲ್ಲಿ ಬಂದು. ನೀವು ಹೇಗೆ ಇದನ್ನೆಲ್ಲ ಸಹಿಸ್ಕೊಂಡಿದ್ದೀರಾ? ಕೇಳಿದರು ಪತಿಯನ್ನೇ ನೋಡುತ್ತಾ. ಆಗೋದೆಲ್ಲ ಒಳ್ಳೆಯದಕ್ಕೆ ಭಾಗ್ಯ, ಅದು ನಿನಗೀಗಲೇ ಅರ್ಥ ಆಗೋದಿಲ್ಲ ಬಾ, ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ. ಈಗ ಮುಖ ತೊಳ್ಕೊಂಡು ರೆಡಿಯಾಗಿ ನಡಿ ಎಂದು ಅವರ ಕೈ ಹಿಡಿದು ಎಬ್ಬಿಸಿಕೊಂಡು ಕೋಣೆಗೆ ನಡೆದರು ಹರೀಶ್. ಸಿದ್ದು, ಅವರು ಅದ್ಧೂರಿಯಾಗಿ ಮದುವೆ ಮಾಡ್ತಿದ್ರು, ನೀನು ಯಾಕೆ ಮದುವೆ ನಿನ್ನ ಖರ್ಚಲ್ಲೇ ಮಾಡ್ತೀನಿ ಅಂತ ಒಪ್ಕೊಂಡೆ? ಮನೆಗೆ ಬರುತ್ತಿದ್ದಂತೆ ರಾಗ ಎಳೆದರು ಶೋಭಾ. ಗಂಡನ ಕಡೆಯವರಿಂದಾನೇ ಮದುವೆ ಆಗಬೇಕು, ಅಷ್ಟು ಅರ್ಥ ಆಗೋದಿಲ್ವ ನಿನಗೆ ಎಂದರು ವಾಸು. ಆದರೆ ಅವ್ರ ಕಡೆ ಇದ್ದಷ್ಟು ಹಣ ನಮ್ಮ ಹತ್ರ ಇಲ್ಲ ಚಿಕ್ಕಮ್ಮ, ನಾನು ಹೇಳಿದ್ದೀನಲ್ಲ ಮದುವೆ ಸರಳವಾಗಿ ಆಗುತ್ತೆ ಎಂದ ಸಿದ್ಧಾರ್ಥ್. ಹಾಂ ಹಾಂ ನೋಡು ಸಿದ್ದು, ಮದುವೆ ಖರ್ಚಿಗೆ ಒಂದಿಷ್ಟು ಹಣ ಬೇಕು ನನಗೆ ಎಂದವರು ಆಗಲೇ ತಮ್ಮ ತಯಾರಿ ಶುರು ಮಾಡಿದ್ದರು. ಮದುವೆ ಖರ್ಚು ಮಾಡೋನು ಅವನು ಅಂದಮೇಲೆ ನಿನಗ್ಯಾಕೆ ಹಣ ಕೇಳಿದರು ವಾಸು. ಬಟ್ಟೆ ಒಡವೆ ಅಂತ ಇರೋದಿಲ್ವ ನಮಗೂ? ನನಗೆ ಅಂಬಿಕಾಗೆ ಸೀರೆ ತಗೊಳ್ಳೋದಕ್ಕೆ, ನಿಮಗೆಲ್ಲ ಬಟ್ಟೆ ತಗೊಳ್ಳೋದಕ್ಕೆ ಹಣ ಬೇಕಲ್ಲ. ಗಂಡನ ಜೊತೆ ರೇಗುವುದೇ ಕೆಲಸ ಇವರಿಗೆ. ಅದೆಲ್ಲ ನಾನು ನೋಡ್ಕೋತೀನಿ ಎಂದವರು ಸಿದ್ದುನತ್ತ ನೋಡುತ್ತಾ. ಸಿದ್ದು, ಬಟ್ಟೆ ಖರ್ಚೆಲ್ಲ ನಾನು ನೋಡ್ಕೋತೀನಿ, ನೀನು ಕಲ್ಯಾಣ ಮಂಟಪ ಮದುವೆ ಖರ್ಚು ನೋಡ್ಕೋ ಎಂದರು. ಹಾಂ, ಯಾವುದ್ರ ಬಗ್ಗೆನೂ ಇನ್ನೂ ಯೋಚನೆ ಮಾಡಿಲ್ಲ, ನೋಡೋಣ ಹೇಗಾಗುತ್ತೋ ಹಾಗೆ ಮಾಡ್ಕೊಂಡು ಹೋಗೋಣ ಎಂದವ ಹೊರಹೊರಟ ಮನೆಯಲ್ಲಿರಲಾಗದೆ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.